ಖಂಡಿತವಾಗೂ ನಾನು ಈಗಲೂ ಹೇಳ್ತೀನಿ, ನಾನು ಮೊನ್ನೆ ರಾತ್ರಿಯೇ ಅವ್ರ ಮನೆಗೆ ಹೋಗಿ ಭೇಟಿಯಾಗಿ ನಾನು ಮಾತಾಡಿದ್ದೀನಿ ಈಶ್ವರಪ್ಪನವ್ರ ಹತ್ರ. ಸ್ವಲ್ಪ ಉದ್ವೇಗದಲ್ಲಿದ್ದಾರೆ, ಸಿಟ್ಟಲ್ಲಿದ್ದಾರೆ. ಹಾಗಾಗಿ ಅವರು ಆದರೂ ಕೂಡ ಅವರ ಹಿನ್ನೆಲೆ ಏನಿದೆ, ಈಶ್ವರಪ್ಪನವರು ಪಕ್ಷಕ್ಕಾಗಿ ಬಹಳ ದೊಡ್ಡ ಯೋಗದಾನವನ್ನು ಕೊಟ್ಟವರು. ಹಿಂದುತ್ವ, ರಾಷ್ಟ್ರ, ಮೋದಿ ಇವೆಲ್ಲವೂ ಕೂಡ ಅವರ ರಕ್ತದಲ್ಲಿ ಬಂದಿದೆ, ಅವರ ಇಡೀ ಕುಟುಂಬದ ರಕ್ತದಲ್ಲಿ ಬಂದಿದೆ. ಹಾಗಾಗಿ ಯಾವುದೇ ಹೇಸ್ಟಿ ಡಿಸಿಷನ್ನ ಅವರು ತೊಗೊಳ್ಲಿಕ್ಕಿಲ್ಲ. ಅನೇಕ ನಮ್ಮ ಹಿರಿಯರು ಅವ್ರ ಜೊತೆಗೆ ಮಾತಾಡ್ತಾ ಇದ್ದಾರೆ, ಕಾಂಟ್ಯಾಕ್ಟಲ್ಲಿದ್ದಾರೆ.
ಸರ್, BSY ಕುಟುಂಬ.
ಸರ್, ಅವ್ರಿಗೆ ಅನ್ಯಾಯ ಇದೆ ಅಂತ ಅನಿಸ್ತಿದೆ ನಿಮಗೆ?
ಹಾಂ
ಅವ್ರಿಗೆ ಅನ್ಯಾಯ ಇದೆ ಅಂತ ಅನಿಸ್ತಿದೆ ನಿಮಗೆ?
ಸರ್, ಅವರು ಸಿಟ್ಟಲ್ಲಿದ್ದಾರೆ, ಅವರ ಮಗನಿಗೆ ಕೊಡಲಿಲ್ಲ ಅನ್ನುವಂಥ ಒಂದು ಇದರಲ್ಲಿದ್ದಾರೆ. ಅನೇಕ ಸಂಗತಿಗಳನ್ನು ಅವರಿಗಾಗಲೇ ಹೇಳಿದ್ದಾರೆ. yadiyurappa ನವ್ರು ಹೇಳಿದರು, ಕೊಡಲಿಲ್ಲ ಹಾಗೆ ಅಂತೇಳಿ. ಅದೆಲ್ಲದ್ರ ಬಗ್ಗೆ ನಾನು yadiyurappa ನವ್ರ ಹತ್ರನೂ ಕೂಡ ಮಾತಾಡಿದ್ದೀನಿ. ಹೀಗೆ ತುಂಬ ಸಿಟ್ಟಲ್ಲಿದ್ದಾರೆ ಈಶ್ವರಪ್ಪನವರು. ಅವ್ರು ಹೇಳಿದ್ರು, ನಾನು ಕರೆದು ಮಾತಾಡ್ತೀನಿ, ಅವನಿಗೆ ಅನ್ಯಾಯ ಆಗೋಕ್ಕೆ ನಾನು ಬಿಡೋದಿಲ್ಲ, ನನ್ನ ಜೊತೆ ಬೆಳೆದವರು ಅವರು ಅಂತ ಹೇಳಿ ಮೊನ್ನೆ ದಿನ yadiyurappa ನವ್ರು ಕೂಡ ಅವ್ರ ಮನೆಗೆ ಹೋದಾಗ ಅವ್ರು ಹೇಳಿ,
ಸರ್, ಅವ್ರು ಮಾತ್ರ ಅಲ್ಲ ಸರ್, ಅವ್ರು ಮಾತ್ರ ಅಲ್ಲ ಸರ್, ಸಿಟಿ ರವಿ ಆಗಿರ್ಬೋದು, ಕಟೀಲ್ ಆಗಿರ್ಬೋದು, ಸದಾನಂದ ಗೌಡ ಆಗಿರ್ಬೋದು, ಪ್ರತಾಪ್ ಸಿಂಹ ಆಗಿರ್ಬೋದು, ಇವ್ರನ್ನೆಲ್ಲ ಕೂಡ
MLC offer ಮಾಡಿದ್ದಾರೆ ಸರ್ ಅವ್ರ ಮಗನಿಗೆ.
ಅಲ್ಲ, ಎಲ್ಲರನ್ನೂ ಜನರಲೈಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ಬೇರೆ ಬೇರೆಯವ್ರನ್ನ ಬೇರೆ ಬೇರೆ ಕಾರಣಕ್ಕಾಗಿ ಅವ್ರನ್ನ ಕೈ ಬಿಡಬೇಕು ಅಂತೇಳಿ ಅಲ್ಲ, ಅದಲ್ಲಿ ಬೇರೆಯವ್ರನ್ನ ಹಾಕಿದ್ರೆ ಹೆಚ್ಚು ಗೆಲುವಿನ ಅವಕಾಶ ಇದೆ ಅಂತೇಳಿ ನಿರ್ಧಾರವನ್ನು ತಗೊಂಡಿದ್ದಾರೆ.
ಕಡೆಗಣಿಸ್ತದೆ ಪಕ್ಷದಲ್ಲಿ. ಅಲ್ಲ, ಈಶ್ವರಪ್ಪ ಹೇಳ್ತಿರೋದು.
ಸರ್, ಕಾಂತೇಶ್ ಅವರಿಗೆ MLC ಸ್ಥಾನ.
ಸರ್, ಈಶ್ವರಪ್ಪನವ್ರು ಹೇಳಿದ್ದಾರೆ, ನಮ್ಮ ಆಲ್ ಇಂಡಿಯಾ ಲೀಡರು ಕರೆದು ಹೇಳಿದ್ದಾರೆ, MLC ಕೊಡ್ತೇವೆ ಕಾಂತೇಶಿಗೆ, ನೀವು ಯೋಚನೆ ಮಾಡಬೇಡಿ, ನಿರ್ಧಾರ ಬೇರೆ ನಿರ್ಧಾರ ತೊಗೊಂಡ್ಬೇಡಿ ಅಂತ ಹೇಳಿದ್ದಾರೆ ಅಂತ ನನ್ನ ಹತ್ರ ಕೂಡ ಹೇಳಿದ್ರು. ಹಾಗಾಗಿ ಹಿರಿಯರು ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ.
ಅಲ್ಲ ಸರ್, ಈಗ ಮೋದಿ ಆಗಮನ ಹಿನ್ನೆಲೆ.